ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತು ಶ್ರೀ ಅಟ್ಟಿಲಕ್ಕಮ್ಮ, ಶ್ರೀ ಜಲಧಿಗೆರೆ ದೊಡ್ಡಮ್ಮ ಚಿಕ್ಕಮ್ಮ ಹಾಗೂ ಶ್ರೀ ಎಡೆಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನವನ್ನು ತೋರಿಸ್ತಾ ಇದ್ದೇವೆ. ನೋಡಿ, ರಾಮಕೃಷ್ಣ ಗಣೇಶ ಇಬ್ಬರು ಬಸ್ಸಲ್ಲಿ ದೇವಸ್ಥಾನಕ್ಕೆ ಹೋಗಿ ಹೋಗ್ತಾ ಇದ್ದಾರೆ. ಈಗ ಶ್ರೀ ಅಟ್ಟಿಲಕ್ಕಮ್ಮ ದೇವಸ್ಥಾನದ ಮುಂಭಾಗ ಪ್ರವೇಶ ದ್ವಾರ. ಶ್ರೀ ಅಟ್ಟಿಲಕ್ಕಮ್ಮ ದೇವಸ್ಥಾನವು ಕೋಡಿಪಾಳ್ಯ, ಅಮ್ಮನಹಟ್ಟಿ, ದೊಡ್ಡ ಮಧುರೆ ಪೋಸ್ಟ್, ಎಡೆಯೂರು ಹೋಬಳಿ, ಕುಣಿಗಲ್ ತಾಲೂಕಿನಲ್ಲಿದೆ ಈ ದೇವಾಲಯವು. ಸೊ ಈ ದೇವಸ್ಥಾನಕ್ಕೆ ಬಂದಿದ್ದಾರೆ. ದೇವಾಲಯದ ಮುಂಭಾಗದ ಆವರಣ, ಪ್ರವೇಶ ದ್ವಾರ ಇಲ್ಲಿ ಮೇನ್ ರೋಡ್ ಬರುತ್ತೆ, ಅದರ ತೋರಿಸ್ತಾ ಇದ್ದೀವಿ. ಇಲ್ಲಿ ಬಸವಣ್ಣ ಕೂಡ ಕಟ್ಟಿರ್ತಾರೆ. ಬಸವಣ್ಣ ಸನ್ನಿಧಿ ಹಾಗೂ ಅನ್ನ ದಾಸೋಹಕ್ಕೆ ದಾರಿ ಕೂಡ ಇದೆ. ಇಲ್ಲಿ ಪ್ರತಿದಿನವೂ ಮಧ್ಯಾಹ್ನ ಅನ್ನ ದಾಸೋಹ ನಡೆಯುತ್ತೆ ಶ್ರೀ ಅಟ್ಟಿಲಕ್ಕಮ್ಮ ದೇವಾಲಯದಲ್ಲಿ. ಬಸವಣ್ಣ ಕೂಡ ಇದೆ. ಸೊ ಬಸವಣ್ಣ ತವ ಕೆಲವರು ಪ್ರಾರ್ಥನೆ ಮಾಡ್ಕೋತಾರೆ, ಅವ್ರ ಕೆಲಸ ಆಗೋಂಗಿದೆ ಬಲಗಡೆ ಕಾಲು ಕೊಡುತ್ತೆ. ನೋಡಿ, ರಾಮಕೃಷ್ಣ ಈಗ ಹೋಗ್ತಾ ಇದ್ದಾರೆ ದೇವಸ್ಥಾನಕ್ಕೆ. ಹೂವು, ಹಣ್ಣು, ಕಾಯಿ, ಬಾಳೆಹಣ್ಣೆಲ್ಲ ತಗೊಂಡಿದ್ದಾರೆ ತಾಯಿಯ ಪೂಜೆಗೆ. ನೋಡಿ, ದೇವಾಲಯದ ಮುಂಭಾಗದೆಲ್ಲ ಅಂಗಡಿಗಳಿದೆ, ಹೂವು, ಹಣ್ಣು, ಕಾಯ್ದು. ಸೊ ದೇವಾಲಯದ ಮುಂಭಾಗದ ರಾಜಗೋಪುರ. ಈಗ ನೋಡಿ, ಗಣೇಶ ರಾಮಕೃಷ್ಣ ಇಬ್ಬರು ದೇವಸ್ಥಾನಕ್ಕೆ ಹೋಗ್ತಾವ್ರೆ, ಸೆಲ್ಫಿ ವಿಡಿಯೋ ಮಾಡ್ಕೋತಾವ್ರೆ. ಭಕ್ತಾದಿಗಳು ಕೂಡ ಬಂದಿದ್ದಾರೆ ಅತ್ಯಧಿಕ ಸಂಖ್ಯೆಯಲ್ಲಿ. ಶ್ರೀ ಕ್ಷೇತ್ರ ಅಟ್ಟಿಲಕ್ಕಮ್ಮ ದೇವಸ್ಥಾನ. ನೋಡಿ, ಎಲ್ಲರೂ ಮುಂಭಾಗದಲ್ಲಿ ಕಡ್ಡಿ ಕರ್ಪೂರ ಹಚ್ಚಿ ತಾಯಿಗೆ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಿದ್ದಾರೆ ಭಕ್ತಾದಿಗಳು. ಗಾಡಿ ಪೂಜೆ ಕೂಡ ಮಾಡಿಸ್ಕೊತಿದ್ದಾರೆ. ಬನ್ನಿ, ದೇವಸ್ಥಾನದ ಒಳಗೆ ಹೋಗೋಣ. ನೋಡಿ, ದೇವಸ್ಥಾನದ ಮುಂಭಾಗ ರಾಮಕೃಷ್ಣ ಪೂಜೆ ಸಾಮಾನು ಇಟ್ಕೊಂಡು ನಿಂತವ್ರೆ. ದೇವಸ್ಥಾನದ ರಾಜಗೋಪುರ, ಶ್ರೀ ಅಟ್ಟಿಲಕ್ಕಮ್ಮ ದೇವಿಯ ದಿವ್ಯ ಕ್ಷೇತ್ರ.
ಸೊ ನೀವು ಯಾವತ್ತಾರು ದೇವಸ್ ಈ ದೇವಾಲಯಕ್ಕೆ ಹೋಗಿ ಬಂದಿದ್ದರೆ ಆದರೆ ದಯವಿಟ್ಟು ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ನಿಂಬೆಹಣ್ಣೆಲ್ಲ ಮಾರ್ತಿದ್ದಾರೆ. ದೇವಾಲಯದ ಒಳಭಾಗ ಸಾಲಿನಲ್ಲಿ ಭಕ್ತಾದಿಗಳು ತಾಯಿಯ ದರ್ಶನಕ್ಕೆ ನಿಂತಿದ್ದಾರೆ. ನೋಡಿ, ಈಗ ರಾಮಕೃಷ್ಣ ಪೂಜೆ ಸಾಮಾನು ತಗೊಂಡು ಹೋಗ್ತಿದ್ದಾರೆ. ಗರ್ಭಗುಡಿ ವಿಡಿಯೋ ಇಡ್ಸಲ್ಲ ಈ ದೇವಾಲಯದಲ್ಲಿ. ಸೊ ಒಂಚೂರು ಹಿಡ್ದಿದೆ, ಅದನ್ನೇ ನೋಡಿ ಮುಂದೆ ವಿಡಿಯೋನ ಸ್ಲಿಪ್ ಮಾಡಿದೆ ನೋಡಿದ್ರೆ ಆ ತಾಯಿ ದರ್ಶನ ಕೂಡ ಆಗುತ್ತೆ. ದೂರದಿಂದ ಫೋಟೋ ವಿಡಿಯೋ ಇಟ್ಕೊಂಡಿದ್ದಾರೆ. ಸೊ ತಾಯಿ ಅಟ್ಟಿಲಕ್ಕಮ್ಮ ತಾಯಿದು ಗರ್ಭಗುಡಿ ದೃಶ್ಯ ಕೂಡ ಇದೆ ನೋಡಿ. ಈಗ ನೋಡಿ ಸ್ವಲ್ಪ ಕಾಣುತ್ತೆ. ಆ ತಾಯಿಯ ದರ್ಶನವನ್ನು ಮಾಡಿಕೊಳ್ಳಿ. ಕಾಯಿ ಕೂಡ ಪೂಜೆ ಮನೆಗೆ ಕಟ್ಟಿಸೋದು ಕಾಯಿ ಕೂಡ ಕೊಡ್ತಾರೆ. ತೀರ್ಥಕಾಯಿ ಕೂಡ ಸಿಗುತ್ತೆ ಈ ಸನ್ನಿಧಾನದಲ್ಲಿ. ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಸೊ ತಾಯಿ ದರ್ಶನ ಒಂಚೂರು ಆಯ್ತಲ್ಲ ನೋಡಿ. ಭಕ್ತಾದಿಗಳೆಲ್ಲ ಬಂದಿದ್ದಾರೆ. ಗಣೇಶ ರಾಮಕೃಷ್ಣ ಇಬ್ಬರು ಸೆಲ್ಫಿ ಇದು ವಿಡಿಯೋ ತೆಗೆಸ್ಕೊತಾವ್ರೆ. ರಾಜಗೋಪುರ ದೇವಸ್ಥಾನದ ಒಳಗಡೆಯಿಂದ ತೆಗೆದಿದೆ. ತುಂಬ ಚೆನ್ನಾಗಿದೆ ಅಲ್ವಾ ದೇವಾಲಯ. ನೋಡಿ, ರಾಮಕೃಷ್ಣ ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ ಅಂತ ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊತಿದ್ದಾನೆ. ಸೊ ಹೊರಗಡೆ ಬಂದವರೆ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಇಬ್ಬರು ಸೆಲ್ಫಿ ವಿಡಿಯೋ ತೆಗೆಸ್ಕೊಳ್ತಾವ್ರೆ. ನೋಡಿ, ನಾವು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಿ ಅಂತ ಟಾಟಾ ಮಾಡ್ತಾವ್ರೆ ಅಲ್ಲಿಂದಾನೆ.
ಈಗ ಗಣೇಶ ಕೂಡ ವಿಡಿಯೋ ಮಾಡಿಸ್ ತೆಗೆಸ್ಕೊತಾವನೆ ರಾಮಕೃಷ್ಣನ್ ತಾವ. ಈಗ ಶ್ರೀ ಜಲಧಿಗೆರೆ ಶ್ರೀ ಚಿಕ್ಕಮ್ಮ ದೊಡ್ಡಮ್ಮ ದೇವಸ್ಥಾನಕ್ಕೆ ಬಂದಿದ್ದಾರೆ. ಎಡೆಯೂರು ಹೋಬಳ್ಳಿ, ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ. ತಾಯಿಯ ಸನ್ನಿಧಾನಕ್ಕೆ ಬಂದಿದ್ದಾರೆ. ನೋಡಿ ದೇವಾಲಯದ ಮುಂಭಾಗ ಇಲ್ಲಿ ಅಮ್ಮನವರ ಜಾತ್ರೆ ಕೂಡ ನಡೆಯುತ್ತದೆ. ವಾರ್ಷಿಕೋತ್ಸವ ಮಾರ್ಚ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರದಿಂದ ಮಾರ್ಚ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ತನಕ ಅಮ್ಮನವರ ದೇವಸ್ಥಾನದಲ್ಲಿ ವಿವಿಧ ಪೂಜಾ ಕಾರ್ಯಕ್ರಮಗಳು, ಮುತ್ತಿನ ಪಲ್ಲಕ್ಕಿ, ರಥೋತ್ಸವ ರಥೋತ್ಸವ ಶನಿವಾರ ಹದಿನೈದನೇ ತಾರೀಕಿದೆ ಮಾರ್ಚು. ವಿವಿಧ ಕಾರ್ಯಕ್ರಮಗಳೆಲ್ಲ ಇದೆ. ನೀವು ಕೂಡ ಆ ತಾಯಿಯ ಸನ್ನಿಧಾನಕ್ಕೆ ಹೋಗಿ ಆ ತಾಯಿಯ ದರ್ಶನ ಮಾಡಿಕೊಂಡು ಬರಬಹುದು. ದೇವಾಲಯದ ಮುಂಭಾಗ ಇಲ್ಲೂ ಕೂಡ ರಾಮಕೃಷ್ಣ ಹಣ್ಣು ಹೂ ಕಾಯಿ ಇಟ್ಕೊಂಡು ತಾಯಿ ಪೂಜೆಗೆ ನಿಂತಿದ್ದಾರೆ. ಸೊ ಇಲ್ಲಿ ಕೂಡ ದೇವಸ್ಥಾನದಲ್ಲಿ ವಿಡಿಯೋ ತೆಗ್ಸಿಲ್ಲ, ಸ್ವಲ್ಪ ಇಟ್ಕೊಂಡಿದೆ ತಾಯಿದು. ನೋಡಿ ತಾಯಿಯ ದೇವಸ್ಥಾನದ ಗರ್ಭಗುಡಿ. ಚೂರೇ ಚೂರು ವಿಡಿಯೋ ಸಿಕ್ಕಿದೆ, ನೋಡ್ಕೊಂಡು ಆ ತಾಯಿಯ ದರ್ಶನ ಮಾಡಿಕೊಳ್ಳಿ. ನೋಡಿ ಆ ತಾಯಿ ಹೊರಗಡೆ ತಾಯಿಯ ಮೂರ್ತಿ ಇದೆ. ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ತಾಯಿ ಕಾಳಿಕಾದೇವಿ. ಸೊ ರಾಮಕೃಷ್ಣ ಕೂಡ ಇಲ್ಲಿ ವಿಡಿಯೋ ತೆಗೆಸ್ಕೊತಾ ಇದ್ದಾನೆ. ತಾಯಿ ಚಾಮುಂಡೇಶ್ವರಿ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಕಾತ್ಯಾಯನಗ್ನೇ ಕನ್ಯಾಕುಮಾರಿ ಧೀಮಿ ತನ್ನೋ ದುರ್ಗಿ ಪ್ರಚೋದಯಾತ್. ನೋಡಿ ರಾಮಕೃಷ್ಣ ಗಣೇಶ ಇಬ್ಬರು ವಿಡಿಯೋ ತೆಗೆಸ್ಕೊಂಡ್ರು. ಈಗ ಅಲ್ಲಿಂದ ಹೊರಟಿ ಶ್ರೀ ಕ್ಷೇತ್ರ ಯಡೂರು ಕ್ಷೇತ್ರಕ್ಕೆ ಬಂದಿದ್ದಾರೆ. ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ. ನೋಡಿ ದೇವಾಲಯದ ಮುಂಭಾಗದ ರಾಜಗೋಪುರ. ದೇವಾಲಯದ ಒಳಭಾಗ ನೋಡಿ ಎಷ್ಟು ಚೆನ್ನಾಗಿದೆ.
ನೋಡಿ, ದೂರದಿಂದನೇ ಆ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ಸೊ ಈ ಕ್ಷೇತ್ರಗಳಲ್ಲೆಲ್ಲ ವಿಡಿಯೋಗಳು ತೆಗ್ಸಲ್ಲ, ಸೊ ದೂರದಿಂದನೇ ತಕ್ಕೊಂಡಿದ್ದೆ. ನೀವು ಕೂಡ ಎಡೆಯೂರು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಾಲಯಕ್ಕೆ ಬಂದಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅಲ್ಲಿ ಊರಿನಲ್ಲಿ ಗ್ರಾಮ ದೇವತೆ ಮಾರಮ್ಮ ತಾಯಿಯ ಮೆರವಣಿಗೆ ನಡೀತಿತ್ತು, ಅದನ್ನು ಕೂಡ ವಿಡಿಯೋ ಮಾಡಿಕೊಂಡಿದ್ದೆ. ಆ ತಾಯಿಗೆ ಪೂಜೆ ಮಮ ಮಂಗಳಾರತಿ ಮಾಡ್ತಿದ್ದಾರೆ. ಮನೆ ಮನೆಗೆ ಹೋಗಿ ಆ ತಾಯಿ ಪೂಜೆಯನ್ನು ಸ್ವೀಕರಿಸುತ್ತಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ? ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆ ಗ್ರಾಮದಲ್ಲೆಲ್ಲ ಆ ತಾಯಿಯನ್ನು ಮೆರವಣಿಗೆ ಮಾಡಿ ಪ್ರತಿ ಮನೆಗೆ ಹೋಗಿ ಪೂಜೆಯನ್ನು ಸ್ವೀಕರಿಸುತ್ತೆ.
ಶ್ರೀ ಎಡೆಯೂರು ಕ್ಷೇತ್ರದ ಕೆರೆ ದೇವಾಲಯದ ಹಿಂಭಾಗ ಬರುತ್ತದೆ. ನೋಡಿ, ದೊಡ್ಡದಾಗಿದೆ ಕೆರೆ, ಎಷ್ಟು ವಿಶಾಲವಾಗಿದೆ. ಸೊ ಇಲ್ಲೂ ಕೂಡ ಹೋಗಿ ವಿಡಿಯೋ ಮಾಡ್ಕೊಂಬಂದಿದ್ದಾರೆ. ಎಲ್ಲಿ ನೋಡಿದ್ರು ನೀರೇ ನೀರು, ಎಷ್ಟು ಚೆನ್ನಾಗಿದೆ ಅಲ್ಲ ನೋಡಿ. ಸ್ನಾನ ಮಾಡೋರು ಮಾಡ್ಕೋತಿದ್ದಾರೆ, ಬಟ್ಟೆ ಒಗೆಯೋರು ಕೂಡ ಒಕ್ಕೋತಿದ್ದಾರೆ. ನೋಡಿ, ರಾಮಕೃಷ್ಣ ವಿಡಿಯೋ ತೆಗೆಸ್ಕೊತಾನೆ. ನೋಡಿ, ಇಬ್ಬರು ಸೆಲ್ಫಿ ವಿಡಿಯೋ ತೆಗೆಸ್ಕೊತಾವ್ರೆ. ದೇವಸ್ಥಾನದ ರಾಜಗೋಪುರದ ದರ್ಶನ ಮಾಡಿಕೊಳ್ಳಿ, ತುಂಬ ಚೆನ್ನಾಗಿದೆ ಅಲ್ಲ ಕೆತ್ತನೆಗಳು. ನೋಡಿ, ನಿಧಾನವಾಗಿ ವೀಕ್ಷಿಸಿ, ಚೆನ್ನಾಗಿ ಕೆತ್ತನೆಗಳೆಲ್ಲ ಮಾಡಿದ್ದಾರೆ.
ದೇವಾಲಯದ ಮುಂಭಾಗ ದೊಡ್ಡದಾಗಿ ರಸ್ತೆ ಇದೆ. ಬಸವಣ್ಣ, ಗಣಪತಿ, ಶಿವ ಹಾಗೂ ಪಾರ್ವತಿ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ. ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಯವರು. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ. ನೋಡಿ, ರಾಜಗೋಪುರದ ಕೆತ್ತನೆಗಳು ಎಷ್ಟು ಅದ್ಭುತವಾಗಿದೆ, ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ದೇವಾಲಯದ ಒಳಗಡೆ ಅದು. ನೋಡಿ ಎಷ್ಟು ಚೆನ್ನಾಗಿ ಫೋಸ್ ಕೊಡ್ತಾರೆ ರಾಮಕೃಷ್ಣ. ದೇವಸ್ಥಾನಕ್ಕೆ ನಾವು ಇಬ್ಬರೇ ಹೋಗಿ ಬಂದಿದ್ದೀವಿ ಅಂತ ಇಬ್ಬರೂ. ತುಂಬ ಬಿಸಿಲು ಕೂಡ ಇತ್ತು ನೋಡಿ, ಎಲ್ಲ ಕಡೆ ಬಿಸಿಲು. ಇಷ್ಟು ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೇನಾದ್ರು ನೀವು ಹೊಸಬರಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ನೋಡಿ, ಇಬ್ಬರು ಈಗ ಎಲ್ಲ ದೇವ್ರ ದರ್ಶನ ಎಲ್ಲ ಆಯಿತು. ಬಸ್ಸಲ್ಲಿಬ್ಬರು ರಿಟರ್ನ್ ಬೆಂಗಳೂರಿಗೆ ಬರ್ತಾವ್ರೆ. ಸೊ ನಿಮಗೂ ಈ ವಿಡಿಯೋ ನೋಡಿ ಏನು ಅನಿಸ್ತು ಅಂತ ತಿಳಿಸಿ. ನೀವು ಕೂಡ ಅಟ್ಟಿಲಕ್ಕಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ ಹಾಗೂ ಯಡಿಯೂರು ದೇವಸ್ಥಾನಕ್ಕೆ ಭೇಟಿ ನೀಡಿದ್ದಲ್ಲಿ ತಿಳಿಸಿ. ನೋಡಿ, ಈಗ ರಸ್ ಬಸ್ಸಲ್ಲಿ ಬರ್ತಾವ್ರೆ, ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡವ್ರೆ. ಸೊ ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಕರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you for watching.